ವಿಧಾನ ಪರಿಷತ್ನಲ್ಲಿ ನೇಮಕ ಆಗಿರ್ತಕ್ಕಂಥ ಹುದ್ದೆಗಳಿಗೆ ಅಕ್ರಮ ಆಗಿದೆ ಅನ್ನುವಂಥ ಆರೋಪಗಳನ್ನ ಮಾಡ್ತಿದ್ರಿ. ದಾಖಲೆಗಳಿದಾವ? ದಾಖಲೆಗಳಿದ್ರೆ ಯಾಕೆ ಸೂಕ್ತ ಕ್ರಮಕ್ಕಾಗಿ ನೀವು
ಇವತ್ತೇ ಸಮಯ ಇವತ್ತೇ ಸಮಯ ಫಿಕ್ಸ್ ಮಾಡಿದೆ ಆದರೆ ದಾಖಲೆಗಳನ್ನ ಸದನಕ್ಕೆ ಕೊಡಲಿಕ್ಕೆ ತಯಾರಿದ್ದೇನೆ.
ಯಾರು ಪಕ್ಷ ಮಾಡ್ಬೇಕು? ಸಭಾಪತಿಗಳು ಮಾಡ್ಬೇಕು.
ಸಭಾಪತಿಗಳು ನಿರ್ಣಯ ಮಾಡಬೇಕು. ಅವ್ರ ಮೇಲೆ ಆಪಾದನೆ ಮಾಡಿದಾಗ ಅವರೇ ಒಂದು ಅರ್ಧ ಗಂಟೆ ಟೈಮ್ ನಿರ್ಧಾರ ಮಾಡಲಿಕ್ಕೆ ಹೇಳಿ, ಯಾರು ನನ್ನ ಆರೋಪ ಇದೆ ಮಾಡಲಿಕ್ಕೆ ಹೇಳಿ, ದಾಖಲೆಗಳನ್ನ ಸದನಕ್ಕೆ ಕೊಡಲಿಕ್ಕೆ ರೆಡಿ ಇದ್ದೇನೆ. ನಾನು ಇವತ್ತವರೆಗೂ ಪ್ರೆಸ್ ಕಾನ್ಫರೆನ್ಸ್ ಮಾಡಿ ಹೇಳಿಲ್ಲ ವಿಚಾರಗಳನ್ನ. ಅವರೇ ಅವರೇ ನನ್ನ ಮೇಲೆ ಮಾಡೋ ಆಪಾದನೆಗಳು ಯಾರೋ ಇದ್ದರೆ ದಾಖಲೆ ಕೊಡಬೇಕಲ್ಲ, ಹೇಡಿಗಳು ಅಂತ ಹೇಳಿದ್ರೆ ಆ ಹೇಡಿ ಅಂತ ಹೇಳ್ತಕ್ಕಂಥ ಪದನ ವಾಪಸ್ ತಗೋಬೇಕಾಗ್ತದೆ. ಯಾರ ಬಗ್ಗೆ ಹೇಳ್ತಾರೆ ವಿಚಾರಧಾರೆಗಳನ್ನ ಸ್ಪಷ್ಟವಾಗಿ ಅವ್ರು ಹೇಳಬೇಕಾಗ್ತದೆ. ನೇರ ನೇಮಕಾತಿಗಳು ಮಾಡುವಾಗ ಡ್ರೈವರ್ಗಳು ಮತ್ತು ಡಿ ಡಿ ಗ್ರೂಪ್ನವ್ರಿಗೆ ನೇರ ನೇಮ ನೇಮಕಾತಿ ಮಾಡುವ ಆರ್ಥಿಕ ಸುತ್ತೋಲೆಗಳಿದ್ದರೂ ಕೂಡ, ಆದೇಶಗಳಿದ್ದರೂ ಕೂಡ ನಾವು ಉಲ್ಲಂಘನೆ ಮಾಡಿ ನೇಮಕ ಮಾಡಿರೋದು ಸತ್ಯನೆಲ್ಲೋ ಕೇಳಿ, ಅದ್ರ ಬೇಕಾದ ದಾಖಲೆಗಳನ್ನ ತನಿಖೆಗೆ ಇವತ್ತೇ ಆದೇಶ ಮಾಡಲಿಕ್ಕೆ ಹೇಳಿ ಎಲ್ಲ ದಾಖಲೆಗಳನ್ನ ತನಿಖಾಧಿಕಾರಿ ಕೊಡ್ತೇನೆ ನಾನು.
ನೀವು ದೂರ ಸಲ್ಲಿಸ್ಬೋದಲ್ಲ ಸರ್, ಅದನ್ನ ಸದನಕ್ಕೆ ಕೊಡಬೇಕು ಅಂತ.
ಸದನದಲ್ಲಿ ಸದನದಲ್ಲೇ ಸಭಾಪತಿಗಳ ವಿಚಾರ ಬಂದಾಗ ಸದನದಲ್ಲಿ ಚರ್ಚೆ ಮಾಡಬೇಕಾಗಿರೋ ಒಬ್ಬ ಶಾಸಕನ ಕರ್ತವ್ಯ. ಅದು ಪಬ್ಲಿಕ್ ಡೊಮೈನ್ಗೆ ಅವರೇ ತಂದ ಸಂದರ್ಭದಲ್ಲಿ ಅದನ್ನು ಪಬ್ಲಿಕ್ ಡೊಮೈನಲ್ಲಿ ಬಂದಾಗ ತನಿಖೆ ಬಂದಾಗ ಕೊಡ್ತಕ್ಕಂಥ ಕೆಲಸವನ್ನು ಮಾಡ್ತೇವೆ. ನಾನು ಯಾರು ಕೂಡ ಪ್ರೆಸ್ ಕಾನ್ಫರೆನ್ಸ್ ಕರೆದು ಹೇಳ್ತಕ್ಕಂಥ ವಿಚಾರ ಮಾಡಲಿಲ್ಲ.